Hi hello welcome back to my YouTube channel. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂಡಿದ್ದೀನಿ. So after long time videos ಮಾಡ್ತಾ ಇರೋದು ಸಖತ್ ಖುಷಿ ಆಗ್ತಾ ಇದೆ, ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀನಿ. ತುಂಬಾ ಅನ್ಕೊಳ್ತಾ ಇದ್ದೆ ಆಯ್ತಾ, ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೆ ವಿಡಿಯೋಸ್ ಎಲ್ಲ ಮಾಡಿದೆ ಅನ್ಕೊಳ್ತಾ ಇದ್ದೆ ವಿಡಿಯೋಸ್ ಮಾಡ್ಬೇಕು ಮಾಡ್ಬೇಕು ಅಂತೇಳಿ. ಸೊ ನನ್ನ ಮಗ ಎಷ್ಟು ಪೋಖ್ರಿ ಲೂಟಿದ್ದಾನೆ ಅಂತ ನಿಮಗೆ ಆಲ್ರೆಡಿ ಗೊತ್ತಿದೆ, ಯಾಕಂದ್ರೆ ಇದಕ್ಕಿಂತ ಮುಂಚೆ ನಾನು ನಿಮಗೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ನಾನು ರೀಸೆಂಟಾಗಿ ಒಂದು ಇಯರಿಂಗ್ ಪರ್ಚೇಸ್ ಮಾಡಿದ್ದೆ ಅಂತ, ಸಖತ್ತಾಗಿದೆ. ನನ್ನ ಬರ್ಡೇಗೆ ನಾನು ಸೆಲ್ಫ್ ಗಿಫ್ಟ್ ನಾನೇ ನಂಗೆ ನಾನೇ ತಗೊಂಡಿದ್ದೆ. ಸೊ ತುಂಬ ಚೆನ್ನಾಗಿದೆ. ಸೊ ಆ ಒಂದು ಕಾರಣಕ್ಕೆ ನಾನು ಅದನ್ನ ವೀಡಿಯೋಸ್ ಮಾಡಿ ತೋರಿಸ್ಬೇಕು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಚೆನ್ನಾಗಿದೆ ಅಲ್ವಾ. ಸೊ ಅದನ್ನ ಚೆನ್ನಾಗಿರೋದನ್ನ ತೋರಿಸ್ಬೇಕಲ್ವಾ. ಸೊ ಹಂಗೆ ಸೊ ನನ್ನ ಹತ್ರ ಕೆಲವೆಲ್ಲ ಇದೆ ಇಯರಿಂಗ್ಸ್, ಸೊ ಅದನ್ನ ತೋರಿಸೋಣ ಅಂತೇಳಿ ಬನ್ನಿ ಯಾವ್ದ್ಯಾವ್ದು ಇದೆ ಅಂತೇಳಿ ತೋರಿಸ್ತೀನಿ. ಸೊ ಇವಾಗ ಒಂದು ವೇರ್ ಮಾಡಿದ್ದೀನಿ ನೋಡಿ, ಇದೆಷ್ಟು ಚೆನ್ನಾಗಿದೆ, ಪ್ರಿಟ್ಟಿಯಾಗಿದೆ ಆಯಿತಾ. ಒಂದು ಡೈಲಿ ವೇರ್ಗಿದ್ದು ನಾನು ಹಾಕೋದು. ಫ್ಲವರ್ ಬಂದಿದೆ, ಸೊ ಸೈಡಲ್ಲಿ ಎರಡು ಲೀವ್ಸ್ ಬಂದಿದೆ, ತುಂಬ ಚೆನ್ನಾಗಿದೆ. ಇದನ್ನ ನಾನು ಒಂದು ಫೈವ್ ಸಿಕ್ಸ್ ಇಯರ್ಸಿಂದ ವೇರ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿ ಇದೆ. ನಾನು ಜೋಸ್ ಅಲ್ಕಸಲ್ಲಿ ತೊಗೊಂಡಿದ್ದೆ, ನಾನು ಆಲ್ಮೋಸ್ಟ್ ಎಲ್ಲ ಅಲ್ಲೇ ತೊಗೊಳೋದು. ಸೊ ಇದು ಇದೂ ಅಷ್ಟೇ ಆಯ್ತಾ, ಇದೂ ಅಷ್ಟೇ ಎಷ್ಟು ಸಖತ್ ಪ್ರಿಟಿ ಆಗಿದೆ ನೋಡಿ, ಎರಡಿದೆ ಆಯ್ತಾ ಇದರಲ್ಲಿ ರಿಂಗ್. ಇದೂ ಅಷ್ಟೇ ಡೈಲಿ ವೇರಿಗೆ ಇದನ್ನೇ ನಾನು ಯೂಸ್ ಮಾಡೋದು. ಇದಿಲ್ಲ ಇದು, ಇದಿಲ್ಲ ಇದು, ಅಂದರೆ ಸ್ನಾನ ಮಾಡುವಾಗ ಇದನ್ನ ಬಿಚ್ಚಿ ಅದನ್ನ ಹಾಕೋದು, ಅದನ್ನ ಬಿಚ್ಚಿ ಇದನ್ನ ಹಾಕೋದು ತಲೆ ಸ್ನಾನ ಮಾಡುವಾಗ. ಸೊ ಆ ಥರ ಇದನ್ನು ಅಷ್ಟೇ ತುಂಬ ಪ್ರಿಟಿ ಆಗಿದೆ. ಇದನ್ನು ಅಷ್ಟೇ ಒಂದು ಸಿಕ್ಸ್ ಸೆವೆನ್ ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಜೋಸ್ ಅಲ್ಕಸಲ್ಲೇ ತಗೊಂಡಿದ್ದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಪ್ರಿಟಿಯಾಗಿದೆ. ಸೊ ಅದಾದಮೇಲೆ ಒಂದು ರೀಸೆಂಟಾಗಿ ನನ್ನ ಅಕ್ಕ ತೆಗೆದುಕೊಟ್ಟಿದ್ಲು, ತುಂಬ ಚೆನ್ನಾಗಿತ್ತು ಅಮೆರಿಕನ್ ಡೈಮಂಡ್. ಬಟ್ ನನಗೆ ಅದೇನೋ ಅಷ್ಟೊಂದು ಇಷ್ಟ ಆಗಲಿಲ್ಲ. ಒಂದು ಎರಡು ಸರಿ ಹಾಕಿದ ತಕ್ಷಣನೇ ನಾನು ಮಲಬಾರಲ್ಲಿ ತಗೊಂಡಿದ್ದೆ. ಎರಡು ಸರಿ ಹಾಕಿದ ತಕ್ಷಣನೇ ಆ ಸ್ಟೋನು ಏನಾಯ್ತಂದ್ರೆ ಫುಲ್ ಬ್ಲ್ಯಾಕ್ ಆಗಿಬಿಡ್ತಾಯ್ತಾ. ಅಂದರೆ ಯಾರಾದ್ರೂ ನೋಡಿದವರು ಒನ್ ಗ್ರಾಮ್ ಗೋಲ್ಡ್ ಅನ್ಕೋಬೇಕು, ಸೊ ಆ ಥರ ಇತ್ತು. ಸೊ ಅದನ್ನ ನಾನು ಕೊಟ್ಟು ಇದು ನೋಡಿ ಎಷ್ಟು ಪ್ರಿಟಿ ಆಗಿದೆ, ಕಾಣ್ತಾ ಇರ್ಬೋದು, ಮೇ ಬಿ ಕ್ಲಿಯರ್ ಆಗಿದೆ ನೋಡಿ. ಇದು ಡೈಮಂಡ್ ಆಯ್ತಾ. ಸೊ ಇದು ನಾನು ಕ್ಯಾರೆಟ್ ಲೈನಲ್ಲಿ ತಗೊಂಡಿದ್ದು, ಸಖತ್ತಾಗಿದೆ, ತುಂಬ ಪ್ರಿಟಿಯಾಗಿದೆ. ನಂಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ, ನಂಗಂತೂ ಮೋಸ್ಟ್ ಫೇವ್ರೇಟ್ ಇಯರಿಂಗ್. ಅಂದರೆ ತುಂಬ ಸಣ್ಣದಿದೆ ಅಲ್ವಾ, ಸೊ ಅದಕ್ಕೋಸ್ಕರ. ಸೊ ಇದಕ್ಕೆ ನಾನು ಎಷ್ಟು ಕೊಟ್ಟಿದ್ದೆ ಏನು ಅಂತೇಳಿ ಅಷ್ಟು ನೆನಪಿಲ್ಲ. ಸೊ ಇದು ಡೈಮಂಡ್ ಆಯ್ತಾ, ತುಂಬ ಚೆನ್ನಾಗಿದೆ, ರೋಸ್ ಗೋಲ್ಡಲ್ಲಿ ಬಂದಿರೋದು. ಕ್ಲಿಯರಾಗಿ ಕಾಣ್ತಿದೆ ಅಂದ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಸೊ ನೆಕ್ಸ್ಟ್ ನನ್ನ ವೆಡ್ಡಿಂಗ್ ಇಯರಿಂಗ್ ಆಯಿತಾ. ಸೊ ನೋಡಿ ಇದು ಜುಮ್ಕ ಆಯ್ತಾ, ಇದು ನನ್ನ ಅಕ್ಕ ನನಗೆ ಗಿಫ್ಟ್ ಮಾಡಿದ್ದು. ಸಖತ್ತಾಗಿದೆ ನೋಡೋಕ್ಕೆ, ತುಂಬ ಪ್ರಿಟಿಯಾಗಿದೆ, ಹೆವಿನೂ ಇದೆ. ಸೊ ಇದನ್ನ ಡೈಲಿ ವೇರ್ ಹಾಕೋಕ್ಕಾಗಲ್ಲ ಅಂತೇಳಿ ನಾನು ಅದನ್ನೆಲ್ಲ ತಗೊಂಡಿರೋದು. ಇದನ್ನು ಅಷ್ಟೇ, ಇದರಲ್ಲೊಂದು ಎರಡು ಪೌನ್ ಏನೋ ಇದೆ ಆಯ್ತಾ, ಒಂದು ಮುಕ್ಕಲ್ ಎರಡು ಪೌನ್ ತನಕ ಇದೆ, ತುಂಬ ವೆಯ್ಟ್ ಇದೆ. ಜೋಸ್ ಅಲ್ಕಾಸಲ್ಲಿ ತಗೊಂಡಿದ್ದು ನಾನು ಇದನ್ನ. ನನಗಂತರ ಸಖತ್ ಇಷ್ಟ. Thank you ಅಕ್ಕ, thank you so much. So jhumka ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ ನಿಮಗೆ. ಇದೊಂದು ನೋಡಿ ಆಯ್ತಾ, ಇದೂ ಅಷ್ಟೇ ನನ್ನ ಅಕ್ಕ ನನಗೆ ಕೊಟ್ಟಿರೋದು, ನನಗೆ ಗಿಫ್ಟ್ ಮಾಡಿರೋದು ಇದನ್ನ ಮದುವೆ ಆದಮೇಲೆ. ತುಂಬ ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ ಅಲ್ವಾ.
ತುಂಬ ಅಂದರೆ ತುಂಬ ಪ್ರಿಟಿ ಆಗಿದೆ. ಬಟ್ ಇದನ್ನ ನನಗೆ ಹಾಕಕ್ಕೆ ಇಷ್ಟ ಇಲ್ಲ ಆಯಿತಾ. ಅಂದ್ಕೊಂಡಿದ್ದೀನಿ, ಅಕ್ಕಂಗೆ ತುಂಬ ಸರಿ ರೆಕಮೆಂಡ್ ಮಾಡಿದ್ದೀನಿ, ಅಕ್ಕ ಪ್ಲೀಸ್ ಇದನ್ನ ಚೇಂಜ್ ಮಾಡೋಣ ಚೇಂಜ್ ಮಾಡೋಣ ಅಂತೇಳಿ. ಸೊ ಅಕ್ಕ ಹೇಳ್ತಿರೋದು ಗಿಫ್ಟ್ ಮಾಡೋದಂಗೆಲ್ಲ ಚೇಂಜ್ ಮಾಡಬಾರ್ದು, ಹಂಗೆ ಇಟ್ಕೊ ಅಂತೇಳಿ. ಅಷ್ಟೇನು ಇಷ್ಟ ಆಗಿಲ್ಲ, ಬಟ್ ಚೆನ್ನಾಗಿದೆ. ಬಟ್ ಇವಾಗೆಲ್ಲ ಇದು ಟ್ರೆಂಡ್ ಬರ್ತಾ ಇದೆ, ನಾನು ನೋಡಿದ್ದೀನಿ ತುಂಬ ಜನರ ಹತ್ರ ಇದು ಇದೆ. ಸೊ ಇದೊಂದು ಜೊತೆ ಆಯಿತು. ಇದನ್ನು ಅಷ್ಟೇ ಓಕೆ, ಚೆನ್ನಾಗಿದೆ. ಬಟ್ ನನಗೂ ಚೆನ್ನಾಗಿ ಕಾಣುತ್ತೆ ಹಾಕೊಂಡಾಗೆಲ್ಲ. ಬಟ್ ಏನೋ ನನಗೆ ಹಾಕೊಳ್ಬೇಕು ಅಂತ ಅನ್ಸಲ್ಲ. ಸೊ ಅಕ್ಕ ಈ ವಿಡಿಯೋ ನೋಡಿ ಆಮೇಲೆ ಹಾಕೊಳ್ಬೇಕು ಅನ್ಸಲ್ಲ ಅಂತೇಳಿ ವಾಪಸ್ ಕೇಳಿ ನೀವು ಕೇಳಲ್ಲ ಅಂತ ಗೊತ್ತಿದೆ, ಬಟ್ ಸುಮ್ಮನೆ ಹೇಳ್ತಾರೆ ಆಯ್ತಾ ತಮಾಷೆಗೆ. ಸೊ ನನ್ನ ಅಕ್ಕ ಹಂಗೆಲ್ಲ ಮಾಡಲ್ಲ, ಅವಳಂತಾರೆ ನಮ್ಗೆ ಎರಡನೇ ತಾಯಿ ಇದ್ದಂಗೆ. ನಮ್ಗೇನೇ ಬರಲಿ ಏನೇ ಹೋಗಲಿ ಪ್ರತಿ ಒಂದರಲ್ಲೂ ನಮ್ಮ ಅಕ್ಕ ನಮ್ಮ ಜೊತೆ ಇರ್ತಾಳೆ. ಸೊ ಅವಳ ಬಗ್ಗೆ ಹೇಳಕ್ಕೆ ಈ ಜನ್ಮ ಅಂತೂ ನಿಜವಾಗ್ಲೂ ಸಾಲಲ್ಲ. I love you so much, I miss you. So ನೋಡಿ, ಅವಳು ನೆನ್ಸ್ಕೊಂಡ ತಕ್ಷಣ ಸಾಕು ಕಣ್ಣಲ್ಲಿ ಆಲ್ರೆಡಿ ನೀರು ಬಂದ್ಬಿಡುತ್ತೆ, ಅಂದರೆ ಅಷ್ಟು ಸ್ಪೆಷಲ್ ಅವಳು ನನಗೆ. ಓಕೆ, ಅದೆಲ್ಲ ಬಿಟ್ಟಾಕಿ ಇವಾಗ ನೋಡಿ ಅದಾಯ್ತಾ. ಸೊ ಇದು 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 ಚೆನ್ನಾಗಿದೆ ಅಲ್ವಾ? ನಿಜ ಹೇಳಿ, ಇದು ಇಷ್ಟ ಆಯ್ತಾ ನಿಮಗೆ? ಇದು ನನ್ನ ಸೆಲ್ಫ್ ಗಿಫ್ಟ್ ಆಯ್ತಾ, ಅಂದರೆ ಸೆಲ್ಫ್ ಗಿಫ್ಟ್ ಏನಲ್ಲ, ಇದರಲ್ಲೂ ಅಷ್ಟೇ ನಮ್ಮ ಅಕ್ಕ ಕೊಟ್ಟಿರೋ ದುಡ್ಡಿದೆ. ಪಾಪ ಅವಳು ತುಂಬ ಹೆಲ್ಪ್ ಮಾಡಿದಾಳೆ ನನಗೆ ತಗೊಳ್ಳುವಾಗ. ಸೊ ಇದು ರೀಸೆಂಟಾಗಿ ಮೊನ್ನೆ ಮಾರ್ಚಲ್ಲಿ ನನ್ನ ಬರ್ಡೇ, ಅಂದರೆ ಮೊನ್ನೆ ಬರ್ಡೇ ಆದಾಗ ಸೊ ನಾನು ಇದನ್ನ ತೊಗೊಂಡಿದ್ದು. ನಾನು ನನ್ನ ಹತ್ರ ಈ ಥರ ಇರಲಿಲ್ಲ ಆಯ್ತಾ, ರೌಂಡ್ ಇಯರ್ ರಿಂಗ್ಸ್ ಇರಲಿಲ್ಲ ಸ್ಯಾರಿಗೆಲ್ಲ ವೇರ್ ಮಾಡೋಕ್ಕೆ. ಸೊ ತುಂಬ ಆಸೆ ಇತ್ತು ಈ ಥರ ತಗೊಳ್ಬೇಕು ತಗೊಳ್ಬೇಕು ಅಂತೇಳಿ. ಸೊ ಸ್ವಲ್ಪ ಸ್ವಲ್ಪನೇ ಇಟ್ಕೊಂಡು, ಅಂದರೆ ಹನಿ ಹನಿ ಸೇರಿದರೆ ಹಳ್ಳ ಅಂತೇಳಿ ಅದೇ ಥರ ಸ್ವಲ್ಪ ಸ್ವಲ್ಪ ಸ್ಕೀಮ್ ಎಲ್ಲ ಕಟ್ಕೊಂಡು ಅದರಲ್ಲಿ ಬಂದಿದ್ದು ಸ್ವಲ್ಪ ದುಡ್ಡು ಹಾಕಿ ತೊಗೊಂಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನಂಗಂತೂ ತುಂಬ ಇಷ್ಟ ಆಯಿತು. ಯಾಕಂದರೆ ತುಂಬ ಕಷ್ಟಪಟ್ಟು ತೊಗೊಂಡಿರೋದು, ಅದಕ್ಕೋಸ್ಕರ ತುಂಬ ಇಷ್ಟ ಆಯಿತು. ಹಾಕೊಂಡಿದ್ದೀನಿ ಬರ್ಡೇ ದಿನ, ತುಂಬ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಎಲ್ಲರಿಗೂ ನನ್ನ ಇಯರ್ ರಿಂಗ್ ಕಲೆಕ್ಷನ್ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. I hope you enjoying my videos. Thank you all, love you.